ವರದಿ Prashant S Nagnuri.
Public network T V Karnataka. Hukkeri ಪೊಲೀಸರಿಂದ ಸೊಸೈಟಿ ಹಾಗೂ ಅಂಗಡಿ ಕಳ್ಳತನ ಮಾಡುತ್ತಿದ್ದವನ ಬಂಧನ. ಕಳೆದ ವಾರದಲ್ಲಿ ಹುಕ್ಕೇರಿ ಪಟ್ಟಣದಲ್ಲಿ ಒಂದು ಕೋಆಪರೇಟಿವ್ ಸೊಸೈಟಿ ಹಾಗೂ ಒಂದು ಕಿರಾಣಿ ಅಂಗಡಿಯಲ್ಲಿ
ಹೆಂಗಾಯ್ತು ಸರ್ ತೊಡೋದು ಬ್ಯಾಂಕ? ಬ್ಯಾಂಕ್ ಹೆಂಗೆ ತೊಡೋದಾಯ್ತು ಸರ್? ಯಾರು ಮಾಡಿದ್ರು?
ಶನಿವಾರ ಸರ್ ರಾತ್ರಿ ರೀ
ಕಳ್ಳತನವಾದ ಬಗ್ಗೆ ಹುಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಎರಡು ಪ್ರಕರಣಗಳು ದಾಖಲಾಗಿದ್ದು, ಅವುಗಳ ಪತ್ತೆಗಾಗಿ Shri M K Basapur, police inspector Hukkeri ಇವರ ನೇತೃತ್ವದಲ್ಲಿ ತಂಡವನ್ನು ರಚಿಸಲಾಗಿತ್ತು.
ಹನ್ನೆರಡುವರೆ ಒಂದು ಗಂಟೆ ಸುಮಾರು ಒಂದೂವರೆ ತನಕ ಹಿಂದೆ ಈಗ ಸಮಯ ಕೊಡ್ಬೇಕೇನ ಬಾಗಿಲ ಹೊಡೆದಾರೆ, ಬಾಗಿಲ ಹೊಂದಿಲ್ಲ.
ಹಾಂ,
ಅಲ್ಲಿಂದ ಏನು ಮಾಡಿದಾರೆ, ಈ ಕಿಟಕಿ ಹೊಡೆದಾರೆ.
ಅದರಂತೆ M K Basapur police inspector ಹಾಗೂ ಅವರ ಸಿಬ್ಬಂದಿ
ಈ ಹ್ಞೂ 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 ಈ ಸಂಪೂರ್ಣ ಕಿಟಕಿನ ಕಿತ್ತು ತೆಗ್ದಾರೆ ರಾತ್ರಿ ವೇಳೆದಾಗ.
ಹಾಂ, ಇದು
ಹೇಳಿ ಸರ. ಓಹೋ,
ಟ್ರೇಸರ್ ಹೊಡ್ತಾರೆ.
ಬಂದವನ ಏನು ಮಾಡ್ಯಾನ್ರಿ?
ಇಲ್ಲಿ ಒಳಗೆ ಟ್ರೇಸರ್ ಹೊಡ್ತಾರೆ.
ಹ್ಞೂ ಹಾಂ ಹ್ಞೂ ಬರೋಬರ್ ಸರ್.
ತಗೊಳ್ಳಿ, ಇಲ್ಲಿ ಬಡದಂತ ಲಾಸ್ಟ್ ಇಲ್ಲಿ ಲಾಕರ್ ಕೊಡ್ತಾರೆ.
ಹಾಂ, ಎಷ್ಟು ದುಡ್ಡು ಸರ್ ಬ್ಯಾಂಕ್ನಾಗ ದುಡ್ಡು?
ಐವತ್ಮೂರು ಸಾವಿರ
ಐವತ್ಮೂರುವರೆ ಸಾವಿರ. ಮತ್ತೇನ ಬಂಗಾರ ಅದು ಏನೂ ಇಲ್ಲ.
ಏನು
ಬ್ಯಾಂಕಿನಾಗ ನೀವು ಐವತ್ತ ಮೂರುವರೆ ಸಾವಿರ ರೂಪಾಯಿ ರೊಕ್ಕ ಇಟ್ಟಿದ್ರಿ ಸರ್.
ಮೂರುವರೆ
ಅದರಂತೆ M K Basapur police
ಅಷ್ಟು ಎಲ್ಲ ದುಡ್ಡು
ಇಷ್ಟೆಲ್ಲ ತೆಗೆದಿದ್ದಾರೆ.
inspector ಹಾಗೂ ಅವರ ಸಿಬ್ಬಂದಿ
ಹ್ಞೂ ರೀ.
ಇವು ಎಲ್ಲ ಕಾಪತ್ರೆಲ್ಲ ಈ ಥರ ಹೋಗ್ಬಿಟ್ಟಾವೆ.
ಜನರು ಆರೋಪಿತನಾದ ರಾಘವೇಂದ್ರ ಶಿವಶಂಕರ್ ದೊಡ್ಮನಿ
ನಾವು ಹೊರಗೆ ಹೋದಿಲ್ಲ, ಜಿಗಿದು ಹೋಗಿಬಿಡಿದಾರೆ. ಒಂದು ಇಲ್ಲಿ ಹ್ಯಾಂಡ್ ಕ್ಲೋಸ್ ಬಿಟ್ಟಿದ್ದಾರೆ, ಇಲ್ಲಿ ತೆಳಗ ಒಂದು ಹ್ಯಾಂಡ್ ಕ್ಲೋಸ್ ಬಿಡ್ತಾರೆ.
ಹಾಂ ರೀ ಹಾಂ ರೀ ಸರ್, ಇದು ನಿಮಗೆ ಯಾವಾಗ ಗೊತ್ತಾತ್ರಿ?
ಇದು ನನಗೆ ಬೆಳಿಗ್ಗೆ ಐದೂವರೆ ಸುರೇಶ್ ಅಣ್ಣ ಫೋನ್ ಹಚ್ಚಾರ.
ಇವನನ್ನು ಈ ದಿವಸ ದಿನಾಂಕ
ಹಾಂ ರೀ. ಯಾವ ಸುರೇಶ್ ಸರ್?
ಸುರೇಶ್ ಮಠಪತಿ
ಹದಿನೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು
ಈ ನಮ್ಮ ಖಾನಾವಳಿ ಅವಾಗ ನಿಮ್ಗೆ ಗೊತ್ತಾಯ್ತು.
ಅವಾಗ ಗೊತ್ತಾದ್ರೆ ನಾ ಬಂದ
ದಸ್ತಗಿರ ಮಾಡಿದ ಬಗ್ಗೆ ಹುಕ್ಕೇರಿ ಪೊಲೀಸ್
ಏನು ಮಾಡಿರಿ?
ಏಳು ಏಳುವರೆ ಬಂದ್ರು ಬರ್ತಕ್ಕಂಥ ಪೊಲೀಸರು ಬಂದರು, ನಮ್ಮ ಬಸ್ಸುನು ಬಂದಿದ್ರು.
ಠಾಣೆಯಲ್ಲಿ ದಾಖಲಾದ ಎರಡು ಪ್ರಕರಣಗಳನ್ನು ಪತ್ತೆ ಹಚ್ಚಿ ಆರೋಪಿತನಿಂದ ಐದು ಸಾವಿರ ರೂಪಾಯಿ ನಗದು ಹಣ
ಪೊಲೀಸರಿಗೆ ಅಡ್ವಾನ್ಸ್ ಗೊತ್ತಾಗಿತ್ತಲ್ಲ?
ಅವ್ರಿಗೆ ನಮ್ಮ ಬಸ್ಸು ಫೋನ್ ಹಚ್ಚಾರ ಅಲ್ಲಿ
ಹಾಗೂ ಅವನು ಕಳ್ಳತನ ಮಾಡಲು
ಹಾಂ ಹಾಂ
ಸುರೇಶ್ ಫೋನ್ ಹಚ್ಕೊಡ್ರು,
ಉಪಯೋಗಿಸಿದ ಒಂದು
ಹಾಂ
ಅವನಿಂದ ಪೊಲೀಸರಿಗೆ ಹೇಳಿದ್ರು.
ಲಕ್ಷ ರೂಪಾಯಿ ಕಿಮ್ಮತ್ತಿನ Bajaj Pulsar
ಹಾಂ
ಪೊಲೀಸರಿಂದ ಅವರು ಅವ್ರನ್ನ ಕರ್ಕೊಂಡ ಬರ್ತಾರೆ.
motorcycle number K A
ಮುಂದೆ ಏನಾಯ್ತು ಸರ್?
ಬಂದ ಬಳಕಂತ ನಾ ಬಾಗಲ ತೆಗೆದ್ರೆ ಬಾಗಲ ತೆಗೆದ ಬಳಕ ಇವನ್ನೆಲ್ಲ ನೋಡ್ರ.
ಇಪ್ಪತ್ತ್ಮೂರು H B nine six seven six ವಾಹನವನ್ನು ವಶಪಡಿಸಿಕೊಂಡಿರುತ್ತಾರೆ.
ಆಮೇಲೆ ಫಿಂಗರ್ ಬೆರಳ ತಪಾಸಂದ್ರೆ ಅವರು ಬಂದ್ರ, ಅವರು ಎಲ್ಲ ಚೆಕ್ ಮಾಡ್ರ.
ಹ್ಞೂ
ಚೆಕ್ ಮಾಡ್ಕೊಂಡು ಅವ್ರು ಏನು ಮಾಡಿದಾರೆ, ಇನ್ನು ಹ್ಯಾಂಡ್ ಕ್ಲೋಸ್ ಹಾಕಿ ಮಾಡಿದಾರೆ.
ಹ್ಞೂ ನೀವು ಬ್ಯಾಂಕಿನಾಗ ಏನಂತ ಕೆಲಸ ಮಾಡ್ತೀರಿ ಸರ್?
ಯಾರು ನಾವು ರೀ ಮ್ಯಾನೇಜರ್.
ನೀವು? ಹಾಂ, ಮ್ಯಾನೇಜರಾಗಿ ಕೆಲಸ ಮಾಡ್ತೀರಿ. ಎಷ್ಟು ವರ್ಷ ಆತು ಬ್ಯಾಂಕ್ ತೆಗೆದ್ರಿ ಇಲ್ಲಿ?
ಇದು ಎರಡು ಸಾವಿರದ ಹನ್ನೆರಡು ಸರ್.
ಎರಡು ಸಾವಿರ ಹನ್ನೆರಡರಾಗ ತೆಗೆದ್ರಿ ಬ್ಯಾಂಕ್.
ಹಾಂ, ಹದಿ ಹದಿಮೂರು ವರ್ಷ ರೀ.
ಹ್ಞೂ ಹ್ಞೂ
ನಾಳೆ ಜುಲೈಗೆ ಹದಿನಾಲ್ಕನೇ ವರ್ಷ ಚಾಲು ರೀ.
ಹ್ಞೂ ಸರಿ ಸರ್. ಪೊಲೀಸರು ಏನು ಹೇಳ್ಯಾರ ಸರ್?
ಈಗ ನಿನ್ನೆ ಏನು ಹೇಳ್ಯಾರ್ರಿ, ಒಟ್ಟ ಹೊತ್ತು ಮುಳುಗೋರಾಗ ತರ್ತೇವು, ಸಿಕ್ ಸಿಗ್ತಾನೋ ಹಿಡ್ಕೊಂಬಂದು ನಿಮ್ಗೆ ಫೋನ್ ಹಚ್ತೇವೆ ಅಂದ್ರಿ.
ಹ್ಞೂ
ಇವತ್ತು ಮುಂಜಾನೆ ಹೋದನ್ರಿ, ತೊಗೊಂಬಂದರು.
ಹ್ಞೂ
ಪಂಚನಾಮೆ ಅವ್ನ ಕರ್ಕೊಂಬಂದು ಪಂಚನಾಮೆ ಮಾಡ್ಸ್ಯಾರ್ರಿ.
ಹ್ಞೂ
ಅವನು ಕೇಳ್ರು, ಕೇಳೋಣ ಹಿಂಗೆ ಹಿಂಗೆ ಹೊಡ್ದನ್ರಿ ಅಂತ ಹೇಳಿದ್ರಿ.
ಹ್ಞೂ
ಎದ್ರಲ್ಲೇ ಹೊಡ್ದಿ, ಹಾರಿಲೆ ಹೊಡ್ದನು, ಒಳಗೆ ಮತ್ತೆ ಹಂಗೆ ಮಾಡಿದ್ವಿ. ಬಂದು ಟ್ರೇಜರಿ ಮುರ್ದ್ನಿ, ಲಾಕರ್ ತೆಗೆದ್ನಿ, ರೊಕ್ಕ ತಕೊಂಡಿ ಹೋದ್ನಿ.
ಹ್ಞೂ ಹ್ಞೂ ಹಿಂಗೆಲ್ಲ ಹೇಳಿಕೆ ಕೊಟ್ಟೆ ನಾವು. ಯಾವ್ರವ್ರವ
ಇಲ್ಲೇ ದೊಡ್ಡ ಮನೆ.
ಅಂದ್ರೆ ಎಲ್ಲಿ ಐತ್ರಿ ಮನೆ? ಈ ಬ್ಯಾಂಕ್ ಹಿಂದಿನ ಬಾಜುನೂ ಅದ ಮನೆ.
ಹಾಂ, ಹಿಂಗೆ ಬಾಜು.
ಹೌದು. ನಿಮ್ಮ ಹೆಸರೇನು ರೀ?
ರಾಘು ರೀ.
ರಾಘು ಅಂತ. ಈಗ ಅವನ್ನ ಹಿಡಿದ ನಂತರ ಬ್ಯಾಂಕಿನಲ್ಲಿ ಹೋದ ಹಣವನ್ನು ಅದನ್ನೆಲ್ಲ ವಾಪಸ್ ಕೊಟ್ಟಿದ್ದಾರೆ ಸ್ಟೇಷನ್ದವ್ರು ಸರ್?
ಅವ ಒಂದು ಸರ್ತಿನ ಮೂವತ್ತು ಸಾವಿರ ಹೇಳಿದಾರೆ, ಒಂದು ಸರ್ತಿ ನಲ್ವತ್ತು ಸಾವಿರ ಹೇಳಿದಾರೆ.
ಹಾಂ ಹ್ಞೂ
ಆಮೇಲೆ ಈಗ ಅವನ ತಕ ರೊಕ್ಕ ಇಲ್ಲ ಅಂತ ಹೇಳ್ತಾನೆ
ಹ್ಞೂ ಹ್ಞೂ ಹ್ಞೂ
ಒಟ್ಟ.
ಸಾಪ್ ಸ್ವಲ್ಪ ಕೇಳಿತ
ಹಾಂ ರೀ. ಎಷ್ಟು ಗಂಟೆಗೆ ಐತ್ರಿ ಸುಮಾರು ಯಾವಾಗ ರೀ ಟೈಮಿಂಗ್ ರೀ?
ಹನ್ನೆರಡುವರೆ ರೀ.
ರಾತ್ರಿ ಹನ್ನೆರಡುವರೆಗೆ ರೀ. ನಿಮಗೇನು ಸಪ್ಪಳ ಕೇಳೋಣ ಎದ್ದು ಬಂದ್ರಿ?
ಎದ್ದು ಬಂದಿಲ್ಲ ರೀ ನಾ ಹೊರಗೆ.
ಹಾಂ, ಅದು ಮನ್ಯಾಗ ಒಳಗೆ ಇದ್ರಿ. ಹಾಂ, ಒಟ್ಟು ನಿಮ್ಗೆ ಸಂಪೂರ್ಣ ಸಪ್ಪಳ ಒಡ ಬಾಗಲ ಬಡಿಯೋದು
ಅವ್ರ ಧೈರ್ಯ ಪಾಪ.
ಜೋರು ಸ ಜೋರು ಸಪ್ಪಳ ಆಗೈತೆ ರೀ.
ಜೋರು ಸಪ್ಪಳ ಆಗೈತೆ ರೀ. ಹ್ಞೂ ಯಾರು ನೀವೇನು ನಿಮ್ಗೆ ಏನು ಅನಿಸ್ತೀರಿ ಆಗ ಸಪ್ಪಳ ಆದಾಗ ನಿಮ್ಗೆ ಏನು ಅನಿಸ್ತು?
ನಮಗೇನು ಅನ್ಸ್ಲಿಲ್ಲ, ನಮ್ಗೆ ಒಟ್ಟು ಧೈರ್ಯನ ಹೋತ್ರಿ ನಂಗೆ.
ಹಾಂ, ಅಂದ್ರೆ ಹಾಂ, ಯಾರೋ ಬಂದು ಒಟ್ಟು ಬಾಗಲ ಬಡಿಯೋದಾರು ತುಡುಗು ಮಾಡೋದಾರ ಅನ್ನೋದು ನಿಮಗೆ ಕಲ್ಪನಾ ಆಯ್ತು, ನಕ್ಕಿ ಅಲ್ರಿ?
ಆಯ್ತು ರೀ.
ಹಾಂ, ಆಯ್ತು.
ನೀವೇನು ಸಮಜಾಯಿಸಿ ಕೊಡ್ಬೇಕೇನು ಅದಕ್ಕೆ?
ಏನು ತುಡುಗತ್ರಿ ಇದು?
ಗುರುವಾರ.
ಗುರುವಾರ. ಯಾವಾಗ ಗುರುವಾರ ಯಾವಾಗ ರೀ?
ಗುರುವಾರ ರಾತ್ರಿ ನಾ ಬಂದ್ ಮಾಡಿ ಹೋದ ಬಳಿಕ ಒಂಬತ್ತುವರೆಗೆ ಬಂದ್ ಮಾಡಿ ಹೋಗಿನ್ರಿ.
ಹಾಂ ರೀ,
ನೋಡ್ರಿ, ನಾ ಬೆಳಿಗ್ಗೆ ಬಂದು ನೋಡಿದಾಗ ಗೊತ್ತಾಯ್ತು.
ಗೊತ್ತಾಗ್ಯದ ರೀ. ಬೆಳಿಗ್ಗೆ ಬಂದು ನೋಡಿ ಎಷ್ಟು ದೂರ?
ಎಲ್ಲ ಬರ್ಕೊಂಡು ನನ್ನ ಎಫ್ ಐ ಆರ್ ಪ್ರಕಾರ ಅಂದ್ರೆ ನಾವು ಮಾ ಕ್ಯಾಶ್ ಬಂಡಲ್ ಮಾಡಿ ಇಟ್ಟಿದ್ದು ಒಂದು ಎಪ್ಪತ್ತು ಅರವತ್ತು ಅರವತ್ತು ಅರವತ್ತೆರಡು ಸಾವಿರ ತನಕ ಐತೆ.
ಅರವತ್ತೆರಡು. ಏನು ಆರೋಪಿ ಸಿಕ್ಕಿದಾನ್ರಿ ನಿಮ್ಗೆ?
ಸದರಿ ಆರೋಪಿತನಿಗೆ ಮಾನ್ಯ ನ್ಯಾಯಾಲಯಕ್ಕೆ ಹಾಜರಿಪಡಿಸಿದ್ದು, ಅದೇ ಸದರಿ
ಪೊಲೀಸ್ ಸ್ಟೇಷನ್ ಕರೆಸಿ ಏನು ಕೇಳಿದ್ರಿ ಅವ್ರನ್ನ?
ಏನು ಕೇಳಿಲ್ಲ, ನಮಗೇನೋ ಹೇಳಿಲ್ಲ.
ಪ್ರಕರಣಗಳನ್ನು ಪತ್ತೆ ಮಾಡುವ ಬಗ್ಗೆ ಮಾನ್ಯ ಶ್ರೀ ಭೀಮಶಂಕರ್ ಗುಳೇದ್ ಐಪಿಎಸ್ ಎಸ್ಪಿ ಸಾಹೇಬರು ಬೆಳಗಾವಿ, ಶ್ರುತಿ ಎಸ್ಎನ್ ಐಪಿಎಸ್, ಹೆಚ್ಚುವರಿ ಎಚ್ಪಿ ಮುಲ್ಲಾ ಡಿಎಸ್ಪಿ ಗೋಕಾಕ್ರವರ ಮಾರ್ಗದರ್ಶನದಲ್ಲಿ Shri M K Basapur police inspector Hukkeri, ಎಎಸ್ಐಗಳಾದ ಚಂದ್ರಶೇಖರ್ ಗಸ್ತಿ, as Sanadi, ASI ಹಾಗೂ ಸಿಬ್ಬಂದಿ ಜನರಾದ Ravi Dang C H C two six one four, Manju Kabbur C P C three zero four two, Ajit Nayak C P C three two double seven, Ramesh Hanumannavar C P C three seven five seven, Kumar Karennavar C P C three nine seven four, Basavaraj Navi C P C two seven eight one ಇವರನ್ನು ಒಳಗೊಂಡ ಅಪರಾಧದ ಇವರನ್ನು ಒಳಗೊಂಡ ಅಪರಾಧ ಪತ್ತೆ ದಳದ ತಂಡವು ಎರಡು ಪ್ರಕರಣಗಳನ್ನು ಪತ್ತೆ ಮಾಡಿ ಆರೋಪಿತನನ್ನು ಬಂಧಿಸಿ ನಗದು ಹಣ ಹಾಗೂ ಮೋಟಾರ್ ಸೈಕಲ್ ಅನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದು, ಅವರ ಈ ಕಾರ್ಯವನ್ನು ಮಾನ್ಯ ಎಸ್ಪಿ ಸಾಹೇಬರು ಬೆಳಗಾವಿರವರು ಪ್ರಶಂಸೆ ವ್ಯಕ್ತಪಡಿಸುತ್ತಾರೆ.
ಹೇಳಿಲ್ಲ. ಎಷ್ಟು ಅಮೌಂಟ್ ತೊಗೊಂಡ ಏನ ಅಂತ ಕೇಳಿ ಗೊತ್ತಿಲ್ಲ. ಸುಮಾರು ಎಪ್ಪತ್ತೈದು ಸಾವಿರ ರೂಪಾಯಿ ನಿಮ್ಮ ಅಂಗಡಿಯಾಗಿನ ದುಡ್ಡು ಹೋಗ್ಯದ.